ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ಸ್ವಾಭಿಮಾನ ಅಂತಕ್ಕಂಥದ್ದು. ನೋಡ್ರಿ, ಸ್ವಾಭಿಮಾನ ಅಂತಕ್ಕಂಥದ್ದು ಪದ ಕೇಳಿದ ತಕ್ಷಣ ಏನಾಗ್ತತೆ ಅಂತಂದ್ರೆ, ಏ ನಾವೆಲ್ಲರೂ ಸ್ವಾಭಿಮಾನದಿಂದ ಬದುಕ್ತಾ ಇದ್ದೀವಿ ಅಂತಕ್ಕಂಥ ಮನೋಭಾವ ನಮ್ಗೆ ಬರ್ತೈತಿ. ಪ್ರತಿಯೊಬ್ಬರು ಸಹಿತ, ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಸ್ವಾಭಿಮಾನದಿಂದ ಬದುಕಬೇಕಂತಕ್ಕಂಥ ಆಸೆಯನ್ನು ಹೊಂದಿರ್ತಾರೆ. ಸೊ ಅದಕ್ಕಾಗಿಯೇ ಏನು ಮಾಡ್ತಿರ್ತಾರೆ ಅವರು, ಹಗಲಿರುಳು ಆ ಒಂದು ಸ್ವಾಭಿಮಾನ ಉಳಿಸ್ಕೋಬೇಕು ಅಂತ ಹೇಳಿನೇ ಬದುಕ್ತಾ ಇರ್ತಾರೆ. ಸೊ ಸ್ವಾಭಿಮಾನ ಅಂತಕ್ಕಂಥದ್ದು ಮನುಷ್ಯನಿಗೆ ಎಷ್ಟು ಗೌರವವನ್ನು ತಂದು ಕೊಡ್ತೈತಿ ಅಂತಕ್ಕಂಥ ವಿಚಾರವಾಗಿ ಹೇಳೋದಾದ್ರೆ, ಇಲ್ಲಿ ಸ್ವಾಭಿಮಾನ ಇದ್ದಿರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾರೆ ಅಂತಂದ್ರೆ ಸುಭದ್ರವಾಗಿರ್ತಕ್ಕಂಥ ಒಂದು ಜೀವನವನ್ನು ಕಟ್ಕೊಂಡಿರ್ತಾನೆ. ಸುಭದ್ರವಾಗಿರ್ತಕ್ಕಂಥ ಜೀವನವನ್ನು ಕಟ್ಕೊಳ್ಳಿಕ್ಕೆ ಹೋರಾಡ್ತಿರ್ತಾನೆ. ಇಲ್ಲಿ ಯಾವುದೇ ಒಂದು ಹಾಸ್ಯಾಸ್ಪದವಾಗಿರ್ತಕ್ಕಂಥ ಜೀವನವನ್ನು ನಡೆಸಬಾರ್ದು, ಬೇರೆಯವ್ರಿಗೂ ಸಹಿತ ನನ್ನ ಒಂದು ಜೀವನ ಮಾರ್ಗದರ್ಶಕವಾಗಬೇಕು, ನಾನು ಸಹಿತ ಬೇರೆಯವರಿಗೆ ಗೈಡೆನ್ಸನ್ನು ಕೊಡಬೇಕು, ಅಂತಹ ವ್ಯಕ್ತಿಯಾಗಿ ಬೆಳಿಬೇಕು ಅಂತಕ್ಕಂಥ ಮನೋಭಾವ ಇಟ್ಕೊಂಡು ಏನು ಮಾಡ್ತಾನಂದ್ರೆ ಈ ಸ್ವಾಭಿಮಾನಿ ವ್ಯಕ್ತಿ ಏನು ಮಾಡ್ತಿರ್ತಾನಂದ್ರೆ ಜೀವನವನ್ನು ನಡೆಸ್ತಿರ್ತಾನೆ. ಸೊ ನೋಡ್ರಿ, ಸ್ವಾಭಿಮಾನ ಇದ್ದಿರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನಂದ್ರೆ ಯಾರ ಹತ್ರ ಹೆಲ್ಪನ್ನು ಕೇಳೋದಿಲ್ಲ. ಹಾಗಾದ್ರೆ ಯಾರ ಹತ್ರ ಸಹಾಯ ಬಯಸದೆ ತನ್ನಿಂದ ಸಹಾಯ ಬೇರೆಯವರಾಗಬೇಕು, ಬೇರೆಯವರಿಗೆ ತನ್ನಿಂದ ಎಷ್ಟರ ಮಟ್ಟಿಗೆ ಸಹಾಯ ಬೇಕು ಅಷ್ಟರ ಮಟ್ಟಿಗೆ ಸಹಾಯವನ್ನು ಕೊಡ್ತಕ್ಕಂಥ ಶಕ್ತಿ ನನ್ನಲ್ಲಿ ಬರಬೇಕು ಅಂತಕ್ಕಂಥ ವಿಚಾರವಾಗಿ ಏನು ಮಾಡ್ತಿರ್ತಾರೆ ಅವರು, ಹಗಲೆರಡು ಶ್ರಮಿಸ್ತಿರ್ತಾರೆ. ಅಂತಹ ವ್ಯಕ್ತಿ ಏನು ಮಾಡ್ತಾನಂದ್ರೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಐತಿ. ಸೊ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ನೋಡ್ರಿ, ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಿರ್ತಾನೆ ಅಂದ್ರೆ ಯಾವಾಗಲೂ ಜನರಿಗೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು, ಜನರ ಒಂದು ಜನರನ್ನ ಸಂಕಷ್ಟಕ್ಕೆ ಸಿಲುಕ್ತಕ್ಕಂಥದ್ದು, ಜನರ ಬಗ್ಗೆ ಒಳ್ಳೆಯ ರೀತಿಯ ಒಂದು ಅಭಿಪ್ರಾಯವನ್ನು ಹೊಂದೇ ಇರ್ತಕ್ಕಂಥದ್ದು, ಅವರ ಜೊತೆಗೆ ಒಂದು ಒಳ್ಳೆಯ ರೀತಿಯ ಬಾಂಧವ್ಯವನ್ನು ಸಹಿತ ಹೊಂದದೇ ಇರ್ತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಸ್ವಾಭಿಮಾನಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೆ ಅಂದ್ರೆ ತನ್ನ ಜೀವನವನ್ನು ಅನಾಯಾಸವಾಗಿ ಏನು ಮಾಡ್ತಾನೆ ಅಲ್ಲಿ ಹಾಳು ಮಾಡ್ಕೊಳ್ತಕ್ಕಂಥದ್ದು. ನೋಡ್ರಿ, ಕೆಲವೊಂದಿಷ್ಟು ಜನ ಏನು ಹೇಳ್ತಿರ್ತಾರೆ ಅಂತಂದ್ರೆ, ಎಷ್ಟು ಸ್ವಾಭಿಮಾನಿ ಅದಿ ನೀನು, ನಿನಗೆ ಏನಾದರೂ ಹೆಲ್ಪ್ ಮಾಡ್ಬೇಕಂತ ಹೇಳಿದ್ರೆ ಇಷ್ಟು ಸ್ವಾಭಿಮಾನ ಇಟ್ಕೊಂಡ್ರೆ ನಾವು ಹೆಂಗೆ ಹೆಲ್ಪ್ ಮಾಡೋದು ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದಾಗ ಆ ಸ್ವಾಭಿಮಾನ ಇರ್ತಕ್ಕಂಥ ವ್ಯಕ್ತಿ ಏನು ಮಾಡ್ತಾನೆ, ಇಲ್ಲ ಅವಶ್ಯಕತೆ ಇದ್ದಾಗ ಮಾತ್ರ ಏನು ಮಾಡಬೇಕು, ಬೇರೆಯವರಿಂದ ಸಹಾಯವನ್ನು ತೆಗೆದುಕೊಳ್ತಕ್ಕಂಥದ್ದು, ಅವಶ್ಯಕತೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅನಾಯಾಸವಾಗಿ ಸಹ ಸಹಾಯವನ್ನು ತೆಗೆದುತಕ್ಕಂಥದ್ದು ಪದ್ಧತಿ ಅಲ್ಲ, ರೂಢಿ ಅಲ್ಲ, ನಮ್ಮ ಒಂದು ಸ್ವಾಭಿಮಾನಕ್ಕೆ ಧಕ್ಕೆ ಬರ್ತಕ್ಕಂಥದ್ದು ಅಂತ ಒಂದು ಮಾತನ್ನು ಕೇಳಿ ಬರ್ತಿರ್ತಾವೆ ಸೊ ಆ ವ್ಯಕ್ತಿಯಿಂದ. ಸೊ ಅದಕ್ಕಾಗಿ ಇಲ್ಲಿ ಸ್ವಾಭಿಮಾನ ಇರಬೇಕು. ಎಷ್ಟರ ಮಟ್ಟಿಗೆ ಸ್ವಾಭಿಮಾನ ಇರಬೇಕು ಅಂತ ಹೇಳಿದ್ರೆ ನೋಡ್ರಿ, ಬೇರೆಯವರ ಒಂದು ಹಂಗಲ್ಲಿ ಬದುಕಲಿಕ್ಕೆ ಹೋಗಬಾರ್ದು, ಬೇರೆಯವರ ಒಂದು ಸಹಾಯವನ್ನು ಬಯಸಬೇಕು, ಯಾವಾಗ ಅವಶ್ಯಕತೆ ಇರ್ತೈತೆ ಆ ಸಹಾಯವನ್ನು ಬಯಸಬೇಕು. ಆದರೆ ಬೇರೆಯವರ ಹಂಗಿನಲ್ಲೇ ಅಂದರೆ ಬೇರೆಯವರ ಒಂದು ನೆರಳಲ್ಲೇ ಬದುಕ್ತಕ್ಕಂಥವ್ರಿಗೆ ಸ್ವಾಭಿಮಾನ ಬಹಳ ಕಡಿಮೆ ಇರ್ತೈತಿ. ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಯಾರೋ ಹೆಲ್ಪ್ ಮಾಡ್ತಾರ ಅಂಥೇಳಿ ನಮ್ಮ ಒಂದು ಹತ್ರ ಇರ್ರಿ, ನಮ್ಮ ಹತ್ರನೇ ಏನು ಮಾಡ್ರಿ ನೀವು ಜೀವನವನ್ನು ಕಟ್ಕೊಳ್ರಿ ಅಂತ ಕೆಲವೊಂದಿಷ್ಟು ಮಂದಿ ಏನು ಮಾಡ್ತಾರೆ, ಹೆಲ್ಪನ್ನು ಮಾಡ್ತಿರ್ತಾರೆ. ಬಟ್ ಇಲ್ಲಿ ಸ್ವಾಭಿಮಾನ ಇಲ್ಲದೆ ನಿರುಪಯುಕ್ತವಾಗಿ, ನಿರುದ್ಯೋಗಿಯಾಗಿ ಬೇರೆಯವ್ರ ಹತ್ರ ಇಲ್ಲಿ ಇರ್ತಕ್ಕಂಥದ್ದು, ಅವ್ರಿಗೂ ಸಹಿತ ಭಾರವಾಗಿ, ಅವರ ಒಂದು ಕೆಲಸ ಕಾರ್ಯಗಳಿಗೂ ಸಹಿತ ಸಹಾಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಇಲ್ಲಿ ಸ್ವಾಭಿಮಾನಿ ಇಲ್ಲದೆ ಇರ್ತಕ್ಕಂಥ, ಸ್ವಾಭಿಮಾನಿ ಅಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಕರಿತೇವೆ. ಸೊ ಬಹಳ ವ್ಯತ್ಯಾಸ ಐತೆ. ಬೇರೆಯವರು ಜನರಿಗೆ ಹೆಲ್ಪನ್ನು ಮಾಡ್ತಕ್ಕಂಥದ್ದು, ಆದರೆ ಬೇರೆಯವರಿಂದ ನಾವು ಹೆಲ್ಪನ್ನು ತೆಗೆದುಕೊಳ್ತಕ್ಕಂಥದ್ದು. ಹೆಲ್ಪ್ ಮಾಡಿದರೂ ಸಹಿತ, ಹೆಲ್ಪ್ ಮಾಡಿಕೊಂಡ್ರೂ ಸಹಿತ ಇಲ್ಲಿ ನಿರುದ್ಯೋಗಿಯಾಗಿ, ಬೇರೆಯವರಿಗೆ ಭಾರವಾಗಿ, ಬೇರೆಯವರಿಗೆ ಹೊರೆಯಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಸ್ವಾಭಿಮಾನಿ ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗಳು ಅಂತ ಕರಿತೀವಿ. ಸೊ ಇಂಥ ಒಂದು ಜೀವನದಲ್ಲಿ ಏನಾಗ್ತತೆ ಅಂತ ಹೇಳಿದ್ರೆ, ಸ್ವಾಭಿಮಾನ ಇಲ್ಲದೆ ಇರ್ತಕ್ಕಂಥ ಜೀವನದಲ್ಲಿ ವ್ಯಕ್ತಿ ಏನಾಗ್ತಾನಂದ್ರೆ ಇಲ್ಲಿ ಎಲ್ಲರ ಒಂದು ನೆಗ್ಲಿಜೆನ್ಸಿಗೆ ಕಾರಣ ಆಗ್ತಾನೆ. ಎಲ್ಲರೂ ಏನು ಮಾಡ್ತಾರೆ, ಅವನನ್ನು ದೂರ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲರೂ ಅವನನ್ನು ಇಲ್ಲಿ ಏನಪ್ಪ ಅಂತಂದ್ರೆ ಅಪಹಾಸ್ಯಕ್ಕೆ ಗುರಿ ಮಾಡ್ತಾರೆ. ಎಲ್ಲರೂ ಅವನನ್ನು ಏನು ಮಾಡ್ತಾರೆ ಅಂತಂದ್ರೆ ಇಲ್ಲಿ ತಮ್ಮ ಒಂದು ಕಾರ್ಯ ಕೆಲಸಗಳಿಂದ ಏನು ಮಾಡ್ತಾರೆ, ಅವನನ್ನು ದೂರ ಇಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗ್ತೈತಿ ಅಂತಂದ್ರೆ ಅಂತಹ ವ್ಯಕ್ತಿ ಏನು ಮಾಡ್ತಾನೆ, ಇಲ್ಲಿ ಗೌರವವನ್ನು ಕಳೆದುಕೊಳ್ತಕ್ಕಂಥದ್ದು. ಇಲ್ಲಿ ಗೌರವವನ್ನು ಕಳೆದುಕೊಂಡು ಯಾವುದೇ ಕಾರಣಕ್ಕೂ ಅಂಥ ವ್ಯಕ್ತಿಗಳನ್ನು ನಂಬದೇ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಆ ವ್ಯಕ್ತಿ ತಂದ್ಕೊಂಡ್ಬಿಡ್ತಾನೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರೂ ಸಹಿತ ಸ್ವಾಭಿಮಾನ ಇರಬೇಕು, ಸ್ವಾಭಿಮಾನದಿಂದ ನಾವು ಬದುಕಬೇಕು, ಸ್ವಾಭಿಮಾನವನ್ನು ಇಟ್ಕೊಂಡು ಬಾಳಬೇಕು. ಅಂದಾಗ ಮಾತ್ರ ಏನಾಗ್ತೈತಿ ಅಂತ ಹೇಳಿದ್ರೆ ನಾವು ಸಹಿತ ಎಲ್ಲರಂತ ಚೆನ್ನಾಗಿ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ಪ್ರತಿಯೊಬ್ಬರು ಸ್ವಾಭಿಮಾನಿ ಆಗಬೇಕು. ಸ್ವಾಭಿಮಾನಿ, ಸ್ವಾವಲಂಬನೆ, ಸ್ವಾವಲಂಬನೆ ಅಂತ ಕರಿತೀವಿ. ಅದಕ್ಕಾಗಿ ಅಂದ್ರೆ ನನ್ನ ಒಂದು ಕಾಲ ಮೇಲೆ, ನನ್ನ ಒಂದು ಜೀವನದ ಮೇಲೆ, ನನ್ನ ಗುರಿಗಳ ಮೇಲೆ ನಾನು ನಿಂತ್ಕೊಂಡಾಗ ಏನಾಕೈತಿ ಅಂತಂದ್ರೆ, ನನ್ನ ಒಂದು ಸುಭದ್ರವಾಗಿರ್ತಕ್ಕಂಥ ಜೀವನವನ್ನು ನಾನು ಕಟ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ನಾನು ಸ್ವಾಭಿಮಾನಿಯಾಗಿ ಬದುಕ್ತೇನೆ. ಅವಾಗ ಏನಾಗ್ತೈತಿ, ಬೇರೆಯವರು ಸಹಿತ ನನ್ನ ಅಪ್ರಿಸಿಯೇಟ್ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಇಲ್ಲದೆ ಹೋದರೆ, ಸ್ವಾಭಿಮಾನ ಇಲ್ಲದೆ ಹೋದರೆ ಏನಾಗ್ತೈತಿ, ಬೇರೆಯವರೊಂದು ಹಾಸ್ಯಕ್ಕೆ ಗುರಿ ಆಗ್ತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ನಾವೇನು ಮಾಡಬೇಕು, ಸ್ವಾಭಿಮಾನ ಸ್ವಾಭಿಮಾನವನ್ನು ಇಟ್ಕೊಳ್ಬೇಕು, ಸ್ವಾಭಿಮಾನದಿಂದ ಬದುಕಬೇಕು, ಸ್ವಾಭಿಮಾನಕ್ಕಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೇಕು. ನೋಡ್ರಿ, ಸ್ವಾಭಿಮಾನಿಯಾಗಿ ಇರಬೇಕು ಅಷ್ಟೇ ಅಲ್ಲ, ಸ್ವಾಭಿಮಾನಿಯಾಗಿರಬೇಕು ಅಂತ ಹೇಳಿದ್ರೆ ಅದರ ತಕ್ಕ ಹಾಗೆ ನಾವೇನು ಮಾಡಬೇಕು, ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ನಮ್ಮ ಒಂದು ಜೀವನವನ್ನು ಸುಭದ್ರವಾಗಿ ಇಟ್ಕೊಳ್ಬೇಕು. ಯಾವಾಗ ನಮ್ಮ ಜೀವನವನ್ನು ನಾವು ಸುಭದ್ರವಾಗಿ ಇಟ್ಕೋತೇವಲ್ಲ, ಆವಾಗ ನಾವು ಸ್ವಾಭಿಮಾನಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತೈತಿ. ಅಂದರೆ ಬೇರೆಯವ್ರ ಹತ್ರ ಕೈಯನ್ನು ಚಾಚದೆ, ಬೇರೆಯವ್ರ ಹತ್ರ ಸಹಾಯಕ್ಕೆ ತೋಚದೆ ಏನು ಮಾಡ್ತೇವೆ ಅಂತಂದ್ರೆ ಇಲ್ಲಿ ನಮ್ಮ ಒಂದು ಜೀವನದಲ್ಲಿ ಖುಷಿಯಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಸ್ವಾಭಿಮಾನದಿಂದ ಬದುಕ್ರಿ, ಸ್ವಾಭಿಮಾನವನ್ನು ಎತ್ತಿ ಹಿಡೀರಿ, ಸ್ವಾಭಿಮಾನಕ್ಕೆ ಜೀವನವನ್ನು ಕಟ್ಕೊಳ್ರಿ ಅಂತ ಹೇಳ್ತಾ ಮತ್ತೊಂದು ಶುಭೋದಯದ ನುಡಿಯಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.